ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಅಮೂಲ್ಯ ಬಿಎಂ ಶೆಟ್ಟಿ. ಇದೀಗ ಮುಖ್ಯಾಂಶಗಳು. ಪತ್ನಿಯನ್ನು ಚಾಕುವಿನಿಂದ ತಿವಿದು ಕೊಲೆ ಮಾಡಿದ ಲೋಕನಾಥ್ ಮನೆ ಮುಂದೆ ಮಮತಾ ಶವವಿಟ್ಟು ಕೊಲೆ ಮಾಡಿದವನನ್ನ ಕೆಲಸದಿಂದ ತೆಗೆದುಹಾಕಿ ನ್ಯಾಯ ಕೊಡಿಸುವಂತೆ ಒತ್ತಾಯ. ಹೊಸ ರೇಷನ್ ಕಾರ್ಡ್ ಹಾಗೂ ತಿದ್ದುಪಡಿಗಾಗಿ ಬಂದವರಿಗೆ ಶಾಕ್, ಸರ್ವರ್ ಸಮಸ್ಯೆಗೆ ಜನರಿಂದ ಆಕ್ರೋಶ. ಮತ್ತು ಕಾರು ಪಲ್ಟಿಯಾಗಿ ಮಹಿಳೆ ಸಾವು, ರಾಜ್ಯದ ಮೊದಲ ಬಿಎನ್ಎಸ್ ಪ್ರಕರಣ ಹಾಸನದಲ್ಲಿ ದಾಖಲು. ವಾರ್ತೆಗಳ ವಿವರ. ಪತ್ನಿಯನ್ನು ಚಾಕುವಿನಿಂದ ತಿವಿದು ಕೊಲೆ ಮಾಡಿದ ಲೋಕನಾಥ್ ಮನೆ ಮುಂದೆ ಶವವಿಟ್ಟು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಲ್ಲದೆ ಇವನ ತಂದೆ ತಾಯಿಯನ್ನು ಕೂಡಲೇ ಬಂಧಿಸಬೇಕು, ಕೊಲೆ ಮಾಡಿದವನ ಕೆಲಸದಿಂದ ತೆಗೆದುಹಾಕಿ ನ್ಯಾಯ ಕೊಡಿಸುವಂತೆ ಒತ್ತಾಯದ ಮಾತುಗಳು ಕೇಳಿ ಬಂದಿತ್ತು. ಚಾಕುವಿನಿಂದ ಇರಿದು ಪತ್ನಿ ಹತ್ಯೆ ಪ್ರಕರಣ ವಿಚಾರವಾಗಿ ಹಾಸನ ನಗರದ ಹೊಯ್ಸಳ ನಗರದಲ್ಲಿರುವ ಆರೋಪಿ ಪತಿ ಹೆಡ್ ಕಾನ್ಸ್ಟೇಬಲ್ ಲೋಕನಾಥ್ ನಿವಾಸದೆದುರು ಮೃತ ಮಮತಾ ಶವವನ್ನ ಕೆಲ ಗಂಟೆಗಳ ಕಾಲ ಇಡಲಾಗಿತ್ತು. ಈ ವೇಳೆ ಲೋಕನಾಥ್ ತಂದೆ ತಾಯಿ ಬಂಧಿಸುವಂತೆ ಒತ್ತಾಯಿಸಿದರು. ಈ ವೇಳೆ ಮಮತಾ ಮೃತದೇಹದ ಮುಂದೆ ಪುತ್ರರು ಕಣ್ಣೀರಿಟ್ಟರು. ಮುನ್ನೆಚ್ಚರಿಕಾ ಕ್ರಮವಾಗಿ ಸ್ಥಳದಲ್ಲಿ ಹೆಚ್ಚಿನ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ಮಮತಾಳ ಮೃತದೇಹದ ಮೇಲೆ ಚಿನ್ನಾಭರಣಗಳನ್ನು ಪೋಷಕರು ಇಟ್ಟು ಚಿನ್ನಾಭರಣ ಹಣಕ್ಕಾಗಿ ಮಮತಾಳಿಗೆ ಕಿರುಕುಳ ನೀಡುತ್ತಿದ್ದನು ಎಂದು ಇದೇ ವೇಳೆ ಆರೋಪ ಮಾಡಿದರು. ಈ ವೇಳೆ ಕೊಲೆಯಾದ ಮಮತಾ ಶವದೆದುರು ಸಾಕು ನಾಯಿಯ ರೋದನೆ ಕಂಡುಬಂದಿತ್ತು. ಕಣ್ಣೀರಿಡುತ್ತಲೇ ಮಮತಾ ಪುತ್ರ ತಮ್ಮ ನಾಯಿಯನ್ನು ಸಮಾಧಾನಪಡಿಸಿದನು. ಆಂಬ್ಯುಲೆನ್ಸ್ನಲ್ಲಿ ಶವದ ಮುಂದೆಯೇ ಕುಳಿತಿದ್ದ ಶ್ವಾನ ಪ್ರೀತಿಯಿಂದ ಸಾಕಿದ ಮನೆ ಒಡತಿಯ ಮೃತದೇಹದ ಎದುರು ನಾಯಿಯ ಮೂಗರೋದನೆ ನೋಡಿದವರು ಕೊಲೆ ಮಾಡಿದವರ ವಿರುದ್ಧ ಹಿಡಿ ಶಾಪ ಹಾಕುತ್ತಿದ್ದರು. ಕೂಡಲೇ ಮಮತಾ ಸಾವಿಗೆ ಕಾರಣರಾದವರ ಬಂಧನ ಮಾಡುವಂತೆ ಆಗ್ರಹಿಸಿದರು. ನಂತರ ಮೃತದೇಹವನ್ನು ಆಂಬ್ಯುಲೆನ್ಸ್ ಮೂಲಕ ಶವ ಸಂಸ್ಕಾರಕ್ಕೆ ಕೊಂಡೊಯ್ಯಲಾಯಿತು. ಹತ್ಯೆಯಾದ ಮಮತಾ ಪುತ್ರ ಮಾಧ್ಯಮದೊಂದಿಗೆ ಮಾತನಾಡಿ, ರಾತ್ರಿ 9:30ರಲ್ಲಿ ಗಲಾಟೆ ನಡೆದಿದ್ದು, ಮನೆಗೆ ಬಂದ ಕೂಡಲೇ ಅಮ್ಮನಿಗೆ ಹೊಡೆದಿದ್ದು, ನಾನು ಮತ್ತು ನನ್ನ ತಮ್ಮ ತಡೆಯಲು ಹೋದೆವು. ಬೆಳಗ್ಗೆಯೂ ಕೂಡ ವಾಗ್ವಾದ ಮಾಡಿದರು ನಮ್ಮಪ್ಪ. ಅಮ್ಮ ಪೊಲೀಸ್ ಠಾಣೆಗೆ ಹೋಗುವುದಾಗಿ ಹೇಳಿದರು ಎಂದು ಮಾಹಿತಿ ನೀಡಿದರು.
ಹೊಡಿಯಂಗ್ ಬಂದ, ನಾನು ನನ್ನ ತಮ್ಮ ಹಿಡ್ಕೊಂಡ್ಬಿಡಿ ಹತ್ಕೊಂಡ್ ಬಂದ ಮರತಿ.
ಮನ್ಕೆಂಡ್ ಬೇಕು ಈ ಉಡ್ಲು ಮನ್ಕೆಂಡ್ ಬೇಕ ಮತ್ತೆ.
ಎಲ್ಲ ಹೊಡೆದಿದ್ದಾನೆ. ಮಳೆ ನಿಂತ್ಕೊಬೇಡ.
ಇಲ್ಲ, ಅಮ್ಮ
ಅಯ್ಯೋ ನನ್ ದೇವರಲ್ವಾ, ಅಯ್ಯೋ ನನ್ನ ಮಗನಲ್ಲಿ ಐತಲ್ಲಪ್ಪ.
8-9 ವರ್ಷ ಇದ್ದ ಅಮ್ಮ ಮೋನಪ್ಪ ಮಾರಿ ತಮಾಷೆ.
ಬಿಟ್ಬಿಡು ಅಂತ ಹೇಳಿದಾಗ ಅಮ್ಮ ನೋಡಿದ್ರು, ಪೊಲೀಸ್ ಸ್ಟೇಷನ್ಗೆ.
ಅಕ್ಕ ಇರಿ ಸರ್, ಒಂಚೂರು ಮುಂದಕ್ಕೆ ಕಳಿಸಿ ಸರ್.
ಸರಿ ಬಿಡಿ ಸರ್, ಅವ್ನಿಗೆ ಬಿಡಿ ಸಮಾಧಾನ ಆಗ್ಲಿ ಬಿಡಿ.
ತಡ್ರಿ, ಈಗ ನಿನ್ನೆ ಬೆಳಗ್ಗೆ ಗಲಾಟೆ ಆಯ್ತಾ, ಏನಾಯ್ತು ಪುಟ್ಟೆ? ಅಕ್ಕ ಇರಿ ಒಂದ್ ನಿಮಿಷ.
ನಿನ್ನೆ ಬೆಳಗ್ಗೆ ಗಲಾಟೆ ಮಾಡ್ದ, ಅದಕ್ಕೆ ಅಮ್ಮ SP ಆಫೀಸಿಗೆ ಹೋಗಿ ಬರ್ತೀನಿ, ಕಂಪ್ಲೇಂಟ್ ಕೊಟ್ಟು ಬರ್ತೀನಿ ಅಂತ ಹೋದ್ರು.
ಅಕ್ಕ ನಿನ್ ಮಾತಾಡಕ್ಕ.
ಆಮೇಲೆ ಕೊಲೆಗಾರನಿಗೆ ಫೋನ್ ಬಂತು ಸ್ಟೇಷನ್ ಇಂದ. ಅವನು ನನ್ಗೆ ಹೇಳೋದ, ನಾನ್ ಇದ್ರು ಇಲ್ಲಿ ನೀವು ಓದೋದಿರ್ಬೇಕು, ನಮ್ ಇದ್ರಲ್ಲಿ ಯಾರಾದ್ರೂ ಇಲ್ಲಿ ಸಾಯ್ತೀನಿ ಅದೆಲ್ಲ ಹೇಳ್ಬಿಟ್ಟು ಹೋದ.
ಸಮಾಧಾನ ಸಮಾಧಾನ ಮಾಡ್ಕೊ.
ಯಾವಾಗ್ಲೂ ಜಗಳ.
ಹೊಸ ರೇಷನ್ ಕಾರ್ಡ್ ಮಾಡಿಸುವವರು ತಿದ್ದುಪಡಿಗಾಗಿ 2 ದಿನಗಳ ಕಾಲ ಅವಕಾಶ ಕೊಡಲಾಗಿದ್ದು, ಸರ್ವರ್ ಸಮಸ್ಯೆಯಿಂದ ಬೆಳಗ್ಗೆ ಬಂದವರು ಮಧ್ಯಾಹ್ನವಾದರೂ ಒಬ್ಬರ ಕೆಲಸವಾಗದೆ ನೂರಾರು ಜನರು ಮಳೆಯಲ್ಲಿ ಸರದಿ ಸಾಲಿನಲ್ಲಿ ನಿಂತು ಆಕ್ರೋಶ ವ್ಯಕ್ತಪಡಿಸಿದರು. ನಗರಸಭೆ ಆವರಣದಲ್ಲಿ ಹೊಸ ರೇಷನ್ ಕಾರ್ಡ್ ಪಡೆಯುವರು ಬೆಳಗಿನಿಂದ ಮಧ್ಯಾಹ್ನದವರೆಗೂ ಅವಕಾಶ ಕೊಡಲಾಗಿತ್ತು. ಆದರೆ ಸರ್ವರ್ ಸಮಸ್ಯೆಯಿಂದ ಯಾರೊಬ್ಬರದು ಕೆಲಸ ಆಗಲಿಲ್ಲ. ಬೆಳಗ್ಗೆ 4 ಗಂಟೆಯಿಂದಲೇ ಮಳೆ ಎನ್ನದೆ ಸರದಿ ಸಾಲಿನಲ್ಲಿ ನಿಂತಿದ್ದರು. ಆದರೆ ಇಂಟರ್ನೆಟ್ ಸರ್ವರ್ ಸಮಸ್ಯೆ ಕಂಡು ಬಂದು ಸಾಲಿನಲ್ಲಿ ನಿಂತಿದ್ದವರು ನಿರಾಸೆಗೊಂಡಿದ್ದಲ್ಲದೆ ಇದನ್ನು ಒಂದು ತಿಂಗಳ ಕಾಲ ಮುಂದುವರಿಸುವಂತೆ ಮನವಿ ಮಾಡಿದರು. ಈ ವೇಳೆ ಸಮಾಜ ಸೇವಕ ಪ್ರವೀಣ್ ಮಾಧ್ಯಮದೊಂದಿಗೆ ಮಾತನಾಡಿ, ಆಹಾರ ಇಲಾಖೆ ಸಚಿವರಿಗೆ ಒಂದು ಮನವಿ ಮಾಡುವುದು ಏನೆಂದರೆ, ದಯವಿಟ್ಟು ಈ ರೇಷನ್ ಕಾರ್ಡ್ ತಿದ್ದುಪಡಿ ಮತ್ತು ಹೊಸ ರೇಷನ್ ಕಾರ್ಡ್ ಮಾಡಿಸುವುದನ್ನು ಒಂದು ತಿಂಗಳುಗಳ ಕಾಲ ಅವಕಾಶ ಕೊಟ್ಟರೆ ಎಲ್ಲರ ಸಮಸ್ಯೆ ಬಗೆಹರಿಯುತ್ತದೆ. ನಗರಸಭೆಯ ಆವರಣಕ್ಕೆ ರೇಷನ್ ಕಾರ್ಡ್ಗೆ ಬೆಳಗಿನ ಜಾವ 4 ಗಂಟೆಗೆ ಬಂದು ಸಾಲಿನಲ್ಲಿ ನಿಂತಿದ್ದಾರೆ. ಆದರೆ ಸರ್ವರ್ ಇಲ್ಲ. ಇಲ್ಲಿನ ಸಿಬ್ಬಂದಿಗಳು ಏನು ಮಾಡುತ್ತಾರೆ? ಮಕ್ಕಳುಗಳ ಕರೆದುಕೊಂಡು ಬಂದು ಕ್ಯೂ ನಿಂತಿದ್ದಾರೆ. ಆಹಾರ ಸಚಿವರು ಈ ಸರ್ವರ್ ಸಮಸ್ಯೆಯಿಂದ ಬಗೆಹರಿಸಿ ಈ ತಿಂಗಳು ಪೂರ್ತಿಯಾಗಿ ಹೊಸ ರೇಷನ್ ಕಾರ್ಡ್ ಮತ್ತು ತಿದ್ದುಪಡಿ ಮಾಡಲು ಅವಕಾಶ ಕೊಡಬೇಕು. ಮತ ಹಾಕಿ ಗೆಲ್ಲಿಸಿ ನಿಮ್ಮನ್ನು ಸೀಟಿನಲ್ಲಿ ಕೂರಿಸಿದ್ದಾರೆ. ಆದರೆ ನೀವು ಜನರನ್ನು ಸಾಯಿಸಬೇಡಿ, ಅವರನ್ನು ಕಾಯಿಸುವ ಕೆಲಸ ಮಾಡಬೇಡಿ ಎಂದು ಮನವಿ ಮಾಡಿದರು.
ದಯವಿಟ್ಟು ಆರೋಗ್ಯ ಆಹಾರ ಇಲಾಖೆ ಸಚಿವರಿಗೆ ಒಂದು ಮನವಿ ಮಾಡ್ಕೊಳ್ತೀನಿ. ಏನ್ ಮನವಿ ಅಂತ ಅಂದ್ರೆ, ದಯವಿಟ್ಟು ಈ ರೇಷನ್ ಕಾರ್ಡು ತಿದ್ದುಪಡಿ ಇದ್ದಾರೆ, ಹೊಸ ರೇಷನ್ ಕಾರ್ಡು ಇವುಗಳನ್ನ ಪ್ರತಿದಿನ ಒಂದು 15 ದಿವಸ ಬಿಟ್ಟಿದ್ದಾರೆ. ಒಂದೊಂದು ಗಂಟೆ, ಎರಡೆರಡು ಗಂಟೆ, ಅರ್ಧ ಗಂಟೆ ಬಿಟ್ಟಿದ್ದಾರೆ. ದಯವಿಟ್ಟು ಒಂದು ಮನವಿ ಮಾಡ್ತೀನಿ, ಇಡೀ ಕರ್ನಾಟಕದಲ್ಲಿ ಇವತ್ತು ಏನು ತಿದ್ದುಪಡಿ ಮತ್ತೆ ಹೊಸ ರೇಷನ್ ಕಾರ್ಡು ಬಿಟ್ಟಿದ್ದೀರಾ, ದಯವಿಟ್ಟು ಪ್ರತಿ ತಿಂಗಳು ಬಿಡಿ. ಒಂದು ತಿಂಗಳು ಬಿಟ್ರೆ ಎಲ್ಲ ಜನದ ಸಮಸ್ಯೆ ಕ್ಲಿಯರ್ ಆಗುತ್ತೆ. ಇವತ್ತಿನ ದಿವಸ ಈ ನಮ್ಮ ರೈತರುಗಳು ಹಾಗೂ ಹಾಸನ ನಗರ ಎಲ್ಲ ಜನತೆ ಬೆಳಗಿನ ಜಾವ 4 ಗಂಟೆಯಲ್ಲಿ ಬಂದು ಕ್ಯೂ ನಿಂತಿರೋದು. ಸರ್ವರ್ ಇಲ್ಲ, ಏನ್ ಮಾಡ್ತಾರೆ ಮಕ್ಳುಗಳು? ಇಲ್ಲಿ ನೋಡಿ, ಮಕ್ಳುಗಳನ್ನ ಕರ್ಕೊಂಡ್ ಬಂದಿದ್ದಾರೆ, ಕ್ಯೂ ನಿಂತಿದ್ದಾರೆ. ದಯವಿಟ್ಟು ಆಹಾರ ಇಲಾಖೆ ಸಚಿವರು ಇದನ್ನ ಸರ್ವರ್ ಪ್ರಾಬ್ಲಮ್ನ ಸಮಸ್ಯೆಯನ್ನ ಬಗೆಹರಿಸಿ ಈ ತಿಂಗಳು ಪೂರ್ತಿಯಾಗಿ ರೇಷನ್ ಕಾರ್ಡ್, ಹೊಸ ರೇಷನ್ ಕಾರ್ಡ್ ತಿದ್ದುಪಡಿ ಮತ್ತು ಏನು ಹೊಸ ರೇಷನ್ ಕಾರ್ಡ್ ಮಾಡಿದ್ದು ಮತ್ತೆ ಇನ್ನೊಂದು ತಿದ್ದುಪಡಿ, ಹೆಸರು ತೆಗೆದಾಕೋದು, ಸೇರ್ಪಡೆ ಮಾಡಿಸೋದು, ಸತ್ತು ಕೆಟ್ಟು ಹೋಗಿರೋರ್ದು ಎಲ್ಲ ಕೂಡ ತಿದ್ದುಪಡಿ ಆಗ್ತಿದೆ. ದಯವಿಟ್ಟು ಒಂದು ಮನವಿ ಮಾಡ್ಕೊಳ್ತೀನಿ, ಈ ತರ ಜನನ ಸಾಯಿಸ್ಬೇಡಿ. ಓಟ್ ಹಾಕಿದ್ದಾರೆ, ಸರ್ಕಾರವನ್ನ ಓಟ್ ಹಾಕಿ ನಿಮ್ಮನ್ನ ಅಲ್ಲಿ ಕೂರ್ಸಿದ್ದಾರೆ. ಯಾಕೆ ಕೂರ್ಸಿದ್ದಾರೆ? ಸಮಸ್ಯೆ ಬಗೆಹರಿಸ್ತಾರೆ ಅಂತ ಹೇಳ್ಬಿಟ್ಟು ಒಂದು ಅಲ್ಲಿ ಓಟ್ ಹಾಕಿ ಒಂದು ಶಾಸಕರನ್ನ ಮಾಡಿ ಸಚಿವರನ್ನ ಮಾಡಿ ಜನಗಳು ಕೂರ್ಸಿರೋದು. ಇವತ್ತು ಜನಗಳನ್ನ ಕಾಯಿಸ್ತಾ ಇದ್ದಾರೆ. ದಯವಿಟ್ಟು ಆ ತರ ಮಾಡಬೇಡಿ.
ದೇಶಾದ್ಯಂತ ಸೋಮವಾರದಿಂದ ಹೊಸ 3 ಕ್ರಿಮಿನಲ್ ಕಾನೂನುಗಳು ಜಾರಿಯಾಗಿದ್ದು, ಹೊಸ ಕ್ರಿಮಿನಲ್ ಕಾನೂನಿನಡಿ ಹಾಸನದಲ್ಲಿ ರಾಜ್ಯದಲ್ಲಿ ಮೊದಲ ಪ್ರಕರಣ ಬೆಳಗ್ಗೆ 9 ಗಂಟೆಗೆ ದಾಖಲಾಗಿದೆ. ಹಾಸನ ಹಳೆಬೀಡು ರಸ್ತೆ ಸೀಗೆ ಗ್ರಾಮದ ಗೇಟ್ ಬಳಿ ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ಬದಿಯ ಹಳ್ಳಕ್ಕೆ ಕಾರು ಪಲ್ಟಿಯಾಗಿ ಮಹಿಳೆ ಮೃತಪಟ್ಟು ಮತ್ತಿಬ್ಬರು ಗಾಯಗೊಂಡಿದ್ದು, ಗ್ರಾಮಾಂತರ ಠಾಣೆಯಲ್ಲಿ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ BNSS ಯಡಿ ರಾಜ್ಯದಲ್ಲಿ ದಾಖಲಾದ ಪ್ರಥಮ ಪ್ರಕರಣ ಎಂದು ಪರಿಗಣಿಸಲಾಗಿದೆ. ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ 123 ಅಡಿ BNS 2023 US 281, 106, 106 ಮಾನವ ದೇಹವನ್ನು ಬಾಧಿಸುವ ಅಪರಾಧಗಳು, ಜೀವದ ಮೇಲೆ ಪರಿಣಾಮ ಬೀರುವ ಅಪರಾಧಗಳು, 281 ಸಾರ್ವಜನಿಕ ಆರೋಗ್ಯ, ಸುರಕ್ಷೆ, ಮನವರಿಕೆ, ಸಭ್ಯತೆ ಮತ್ತು ನೈತಿಕತೆಯ ಮೇಲೆ ಪರಿಣಾಮ ಬೀರುವ ಅಪರಾಧಗಳು ದಾಖಲಾಗಿದೆ. ಅಲ್ಲದೆ ಪೊಲೀಸ್ ಅಧಿಕಾರಿಯು ತನಿಖೆಗೆ ಸ್ಥಳಕ್ಕೆ ಧಾವಿಸದಿದ್ದಲ್ಲಿ ಅಥವಾ ತನಿಖೆ ಮಾಡಲು ನಿರಾಕರಿಸದಿದ್ದಲ್ಲಿ ಕಾಲಂ 157 CrPCA column A ಅಥವಾ B 176 BNSS ಯಡಿ ಕಾರಣ ದಾಖಲಿಸಬಹುದು ಎಂದು FIRನಲ್ಲಿ ಹೇಳಲಾಗಿದೆ. ಇದೀಗ ಜಾಹೀರಾತು.
It's raining offers at Kalyan Jewellers. Enjoy flat 50% off on making charges on all products. Conditions apply.
The joy of jewelry shopping.
Biggest joy of jewelry shopping is here.
Joy Alukkas ಅರ್ಪಿಸುತ್ತಿದೆ ವರ್ಷದ ಅತಿ ದೊಡ್ಡ ಆಭರಣಗಳ ಹಬ್ಬ.
ಎಲ್ಲ ಆಭರಣಗಳ ಮೇಕಿಂಗ್ ಚಾರ್ಜಸ್ನಲ್ಲಿ 50% ಕಡಿತ.
ಬಂಗಾರ, ವಜ್ರ, ಪೋಲ್ಕಿ, ಪ್ರೆಷಸ್ ಸ್ಟೋನ್ಸ್ ಮತ್ತು ಬೆಳ್ಳಿಯಲ್ಲಿ ಅತಿ ದೊಡ್ಡ ಹಾಗೂ ಅತ್ಯುತ್ತಮ ಆಯ್ಕೆ ಪಡೆಯಿರಿ. ಇದು ಆಭರಣಗಳ ಶಾಪಿಂಗ್ನಲ್ಲಿ ನಿಜವಾದ ಜಾಯ್.
ಈ ಕೊಡುಗೆ ವಿಶೇಷವಾಗಿ ಜಾಯ್ ಆಲುಕಾಸ್ನ ಶೋರೂಮ್ಗಳಲ್ಲಿ ಮಾತ್ರ.
Joy Alukkas, world's favorite jeweler.
Gomati Kalyana Mantapa 12 ವಸಂತಗಳನ್ನು ಪೂರೈಸಿ 13ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನು ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ 1200 ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, 700 ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ.
4 ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನು ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448427261, 8970568666.
Academy.
ನನ್ನ ಹೆಸರು Srinivas Reddy, DS Academy chairman, KR Puram, Bengaluru. Physics faculty, 30 years experience. 80% of students are getting medical seats from my academy. It is possible with experience faculty.
First PUC ಹಾಗೂ ನೀಟ್ ಲಾಂಗ್ ಟರ್ಮ್ ಕೋರ್ಸ್ಗಳಿಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಸಂಪರ್ಕಿಸಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಓಂಪ್ರಿಯಾ ಅಂತ. ನಾವು ಹೊಳೆ ನರಸೀಪುರ. ನಾನು ಈ ಸತಿ ನೀಟ್ ಕೋಚಿಂಗ್ನ DSR academy ಬೆಂಗಳೂರಲ್ಲಿ ತಗೊಂಡೆ. ಆಸ್ ಎಕ್ಸ್ಪೆಕ್ಟೆಡ್ 630 ಮಾರ್ಕ್ಸ್ ಈ ಸತಿ ಬಂದಿದೆ. ಇನ್ DSR academy ಬಗ್ಗೆ ಹೇಳಬೇಕು ಅಂದ್ರೆ ತುಂಬಾ ಚೆನ್ನಾಗಿದೆ. ಫ್ಯಾಕಲ್ಟೀಸ್ ಎಲ್ಲ ತುಂಬಾ experienced.
My name is Gautami Reddy. I'm from Mulbagal. I'm a fourth year student, medical student. I was searching for a good institution, and at that time I got in DSR Medical Academy.
My name is Monica Reddy. I scored this year 600 marks. Sir took utmost care in physics. Physics was a subject which everyone would like.
ನಾವು ಜಯರಾಮ್ ರೆಡ್ಡಿ ಅಂತ, ನಾವು ಚಕ್ಕದೊಡ್ಡಿ ಗ್ರಾಮ. ನಾವು ಕಾರ್ಪೆಂಟರ್ ಕೆಲಸ ಮಾಡಿಕೊಂಡು ಮಕ್ಕಳನ್ನ ಓದಿಸಿದೆ ನಾನು. 600 ಮಾರ್ಕ್ಸ್ ತೆಗೆದಿದ್ದಾರೆ, ರ್ಯಾಂಕ್ ಸ್ಟೂಡೆಂಟ್ ಆಗಿದ್ದಾರೆ. DSR ಅಕಾಡೆಮಿನಲ್ಲಿ ಕಲಿಸಿದ್ದಕ್ಕೆ ದೊಡ್ಡ ಮಗಳು ಡಾಕ್ಟರ್ ಆಯಿತು, ಚಿಕ್ಕ ಮಗಳನ್ನು ಡಾಕ್ಟರ್ ಆಯಿತು.
DSR NEET academy ಮತ್ತು ನೀಟ್ ಲಾಂಗ್ ಟರ್ಮ್ ಕೋರ್ಸ್ಗೆ ಅಡ್ಮಿಷನ್ ಆಗಲು ಈಗ ಕೇವಲ 1,80,000 ರುಗಳು. ನಾವು ಮಾಡುವ ಚಾಲೆಂಜ್, ನಮ್ಮಲ್ಲಿ ಕೋರ್ಸ್ ಮಾಡಿ ಮೆಡಿಕಲ್ ಸೀಟ್ ಸಿಗದೇ ಇದ್ದರೆ ರು 50,000 ವಾಪಸ್ ನೀಡಲಾಗುವುದು.
ಫಸ್ಟ್ PUC ಹಾಗೂ ನೀಟ್ ಲಾಂಗ್ ಟರ್ಮ್ ಕೋರ್ಸ್ಗಳಿಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಸಂಪರ್ಕಿಸಿ.
ರಾಜ್ಕಮಲ್ ಜುವೆಲ್ಲರ್ಸ್, ಅರ್ಕಲಗೂಡಿನ ಹೆಸರಾಂತ ರಾಜ್ಕಮಲ್ ಜುವೆಲ್ಲರ್ಸ್, ಚಿನ್ನ ಮತ್ತು ಬೆಳ್ಳಿ ಆಭರಣಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ರಾಜ್ಕಮಲ್ ಜುವೆಲ್ಲರ್ಸ್ ನಮ್ಮಲ್ಲಿ ಅಪ್ಪಟ ಬಂಗಾರದ 916 ಹಾಲ್ಮಾರ್ಕ್ ಹಾಗೂ KDM ಚಿನ್ನದ ಆಭರಣಗಳು ಮತ್ತು 80 ಹಾಗೂ 92.5 ಹಾಲ್ಮಾರ್ಕ್ನ ಬೆಳ್ಳಿಯ ಆಭರಣಗಳು ಲಭ್ಯವಿದೆ. ಅಲ್ಲದೆ ಸಾಂಪ್ರದಾಯಿಕ ಶೈಲಿಯಿಂದ ಅತ್ಯಾಧುನಿಕ ಶೈಲಿಯವರೆಗೂ ವಿವಿಧ ನಮೂನೆಯ ಅತ್ಯಾಕರ್ಷಕವಾದ ಬೆಳ್ಳಿ ಬಂಗಾರದ ಆಭರಣಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ದೊರೆಯುತ್ತದೆ. ನಮ್ಮಲ್ಲಿ emerald gold items, antique gold, temple jewellery, handmade jewellery ಸಹ ದೊರೆಯುತ್ತದೆ. ಹಾಗೂ ಬೆಳ್ಳಿಯ ದೀಪಗಳು, ಬೆಳ್ಳಿಯ ಚೈನ್ಗಳು, ಉಂಗುರಗಳು, ಬ್ರಾಸ್ಲೆಟ್ಗಳು ವಿವಿಧ ವಿನ್ಯಾಸಗಳಲ್ಲಿ ನಿಮ್ಮ ಕೈಗೆಟುಕುವ ದರದಲ್ಲಿ ದೊರೆಯುತ್ತದೆ.
ನಿಮ್ಮ ಶುಭ ಸಮಾರಂಭಗಳಿಗೆ ಅಡ್ವಾನ್ಸ್ ಬುಕಿಂಗ್ ಸಹ ಲಭ್ಯವಿದೆ. ಪ್ಲೇಸ್ಟೋರ್ನಲ್ಲಿ ನಮ್ಮದೇ ಆದ ರಾಜ್ಕಮಲ್ ಜುವೆಲ್ಲರ್ಸ್ ಮೊಬೈಲ್ ಅಪ್ಲಿಕೇಶನ್ ಲಭ್ಯವಿದ್ದು, ಅದನ್ನು ಡೌನ್ಲೋಡ್ ಮಾಡಿ 100 ಆಭರಣ ನಾಣ್ಯಗಳನ್ನು ಸ್ವೀಕರಿಸಿ ಮತ್ತು ಅದನ್ನು ನಮ್ಮ ಶಾಪ್ಗೆ ಭೇಟಿ ನೀಡಿ ಆಭರಣ ಖರೀದಿಸುವಾಗ ಉಪಯೋಗಿಸಿಕೊಳ್ಳಿ. ಇನ್ನು ಮುಂದೆ ಡಿಜಿಟಲ್ ಚಿನ್ನ ಖರೀದಿ ಹಾಗೂ ಮಾರಾಟ ವ್ಯವಸ್ಥೆ, ಮನೆಯಿಂದ ಸಿಪ್ ಪಾವತಿ ವ್ಯವಸ್ಥೆ, ಇಂದಿನ ಚಿನ್ನದ ದರವನ್ನು ಕಾಯ್ದಿರಿಸಿ ನಂತರ ಖರೀದಿ ಮಾಡುವುದು, ಪ್ರೀತಿ ಪಾತ್ರರಿಗೆ ಈ ಉಡುಗೊರೆ ಕಾರ್ಡ್ ಹಾಗೂ ಹೊಸ ಆಫರ್ಸ್ ಹಾಗೂ ಅಜೇಯ ಡೀಲ್ಸ್ಗಳಿಗಾಗಿ ನಮ್ಮ ಮೊಬೈಲ್ ಅಪ್ಲಿಕೇಶನ್ ಅನ್ನ ಎಂದೇ ಡೌನ್ಲೋಡ್ ಮಾಡಿ. Rajkamal Jewellers, number 7, municipal complex, ಪೇಟೆ ಮುಖ್ಯ ರಸ್ತೆ, ಅರಕಲಗೂಡು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9164020916, 9945916393. Rajkamal Jewellers.
ತೆರೆದೆ ನೀನು ಚಿನ್ನದ ಗರಿಯ, ಬರೆದೆ ನೀನು ನಿನ್ನದ ಕಥೆಯ. ಈ ನೋಟ ಈಗತ್ತು ಮುತ್ತಾದ ಗಮ್ಮತ್ತು, ಹೊಂಬೆಳಕಿನಲ್ಲಿ ಹೂಮಳೆಯು. ಈ ನೋಟ ಈಗತ್ತು ಮುತ್ತಾದ ಗಮ್ಮತ್ತು, ಹೊಂಬೆಳಕಿನಲ್ಲಿ ಹೂಮಳೆಯು. ಕಹಾನಿ ಕಹಾನಿ ಆ ತೆರೆದೆ ನೀನು ಚಿನ್ನದ ಗರಿಯ, ಹೊಂಬೆಳಕಿನಲ್ಲಿ ಹೂಮಳೆಯು. ಬರೆದೆ ನೀನು ನಿನ್ನದ ಕಥೆಯ, ಹೊಂಬೆಳಕಿನಲ್ಲಿ ಹೂಮಳೆಯು.
Celebrating the brides of now. Kahani, Bridal Stories by Bhima.
ರತ್ನಂ ಸಿಲ್ಕ್ಸ್ ಹಾಸನದ ಜನಮನ ಗೆದ್ದಿರುವ ನಂಬರ್ 1 ರೇಷ್ಮೆ ಹಾಗೂ ಫ್ಯಾನ್ಸಿ ಸೀರೆಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ನಮ್ಮಲ್ಲಿ ಮಹಿಳೆಯರ ಮನಸೂರೆಗೊಳ್ಳುವ Kanchipuram silk sarees, Mysuru silks, pure Banaras silks, fancy ಹಾಗೂ cotton sarees, KSIC grade crepe silk, suiting and shirting ಇನ್ನು ಹಲವಾರು ಬಗೆಯ ಸೀರೆಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ದೊರೆಯುತ್ತವೆ. ವರ್ಷದ 365 ದಿನಗಳಲ್ಲೂ ಹೋಲ್ಸೇಲ್ ದರದಲ್ಲಿ ಮಾರಾಟ. ಗ್ರಾಹಕರಿಗೆ ಪಾರ್ಕಿಂಗ್ ಹಾಗೂ ಶೌಚಾಲಯದ ವ್ಯವಸ್ಥೆಯೂ ಲಭ್ಯ. ಭೇಟಿ ಕೊಡಿ Ratnam Silks, opposite to Rangalakshmi Hospital, next to NCC office, RC Road, Hassan. Phone number 9164210699 ಹಾಗೂ 08172296399. ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ದೇವಾಂಗ ಬಡಾವಣೆಯ ಚೌಡೇಶ್ವರಿ ಬೀದಿಯಲ್ಲಿ ನೂತನವಾಗಿ ಜೀರ್ಣೋದ್ಧಾರಗೊಂಡಿರುವ ಶ್ರೀರಾಮಲಿಂಗ ಚೌಡೇಶ್ವರಿ ಮತ್ತು ಪರಿವಾರ ದೇವರುಗಳ ನೂತನ ವಿಗ್ರಹ ದೇವಾಲಯ ಸಂಪ್ರೋಕ್ಷಣ ಶಿಖರ ಕಳಸ ಪ್ರತಿಷ್ಠಾಪನಾ ಕುಂಭಾಭಿಷೇಕ ಪೂಜಾ ಮಹೋತ್ಸವವು ಸಕಲ ಪೂಜಾ ವಿಧಿವಿಧಾನಗಳಿಂದ ವಿಜೃಂಭಣೆಯಿಂದ ನೆರವೇರಿತು. ತಾಲೂಕು ದೇವಾಂಗ ಸಂಘ ಹಾಗೂ ದೇವಾಂಗ ಯುವಕ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಧಾರ್ಮಿಕ ಪೂಜಾ ಕೈಂಕರ್ಯಗಳನ್ನು ಮೈಸೂರಿನ ಶ್ರೀ ಮಾಯಗಾರ ಗುರುಕುಲದ ವಿಪ್ರವೃಂದದವರು ನಡೆಸಿಕೊಟ್ಟರು. ಶ್ರೀ ಗಾಯತ್ರಿ ಪೀಠ ಹಂಪಿಯ ಪರಮಪೂಜ್ಯ ಶ್ರೀ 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 ದಯಾನಂದಪುರಿ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜೀರ್ಣೋದ್ಧಾರಗೊಂಡಿರುವ ಶ್ರೀರಾಮಲಿಂಗ ಚೌಡೇಶ್ವರಿ ಮತ್ತು ಪರಿವಾರ ದೇವರುಗಳ ನೂತನ ವಿಗ್ರಹ ದೇವಾಲಯ ಸಂಪ್ರೋಕ್ಷಣ ಶಿಖರ ಕಳಸ ಪ್ರತಿಷ್ಠಾಪನಾ ಕುಂಭಾಭಿಷೇಕ ಕಾರ್ಯಕ್ರಮಗಳು ನಡೆಯಿತು. ಶಾಸಕ ಎಚ್.ಡಿ. ರೇವಣ್ಣನವರು ಸೇರಿದಂತೆ ಗಣ್ಯಾತಿ ಗಣ್ಯರು ಮತ್ತು ಸಾವಿರಾರು ಭಕ್ತಾದಿಗಳು ಆಗಮಿಸಿ ಅಮ್ಮನವರ ದರ್ಶನ ಪಡೆದರು. ತಣ್ಣೀರು ಹಳ್ಳದ ದೊಡ್ಡ ಮಡ್ಡಿಗನಹಳ್ಳಿ ಬಳಿ ಇರುವ ಸುಭಾಷ್ ನಗರದ ಮನೆ ಒಂದರಲ್ಲಿ ಮನೆಯ ಹಿಂಭಾಗದ ಬೀಗ ಹೊಡೆದು 200 ಗ್ರಾಂ ಚಿನ್ನ ದೋಚಿದ ಘಟನೆ ತಡರಾತ್ರಿ ಬೆಳಕಿಗೆ ಬಂದಿದೆ. ಮನೆಯಲ್ಲಿ ಯಾರೂ ಇಲ್ಲದಿರುವುದನ್ನು ಗಮನಿಸಿರುವ ಕಳ್ಳರು ಹಿಂಬಾಗಿಲಿನ ಬೀಗ ಹೊಡೆದು ಪ್ರವೇಶ ಮಾಡಿ ಮನೆಯೊಳಗಿನ 200 ಗ್ರಾಂ ತೂಕ ಇರುವ ಒಂದು ನೆಕ್ಲೆಸ್ ಹಾಗೂ 4000 ನಗದನ್ನ ದೋಚಿದ್ದಾರೆ. ಗೌಸ್ಖಾನ್ ಹಾಗೂ ಹಸೀನಾ ಬಾನು ಎಂಬುವರಿಗೆ ಸೇರಿದ ಮನೆ ಇದಾಗಿದ್ದು, ದಂಪತಿಗಳು ತುಮಕೂರಿನಲ್ಲಿ ಸರ್ಕಾರಿ ನೌಕರರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕಳೆದ ಒಂದು ತಿಂಗಳ ಹಿಂದೆ ಅಷ್ಟೇ ವರ್ಗಾವಣೆ ಮೇರೆಗೆ ತುಮಕೂರಿನಲ್ಲಿ ವಾಸಿಸುತ್ತಿರುವ ದಂಪತಿಗಳು ಮನೆಗೆ ಬೀಗ ಹಾಕಿಕೊಂಡು ಹೋಗಿದ್ದಾರೆ.
ಇದನ್ನು ಗಮನಿಸಿರುವ ಕಳ್ಳರು ರಾತ್ರಿ ವೇಳೆ ಮನೆಗೆ ನುಗ್ಗಿ ಕಳ್ಳತನ ಮಾಡಿರುವುದಲ್ಲದೆ ಮನೆಗೆ ಸೆಕ್ಯೂರಿಟಿಯಾಗಿ ಅಳವಡಿಸಿದ್ದ ಸಿಸಿ ಕ್ಯಾಮೆರಾದ ರಿಸೀವರ್ನನ್ನು ಕೂಡ ಕಳ್ಳರು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ. ಹಸೀನಾ ಬಾನು ತಂದೆ ಅಬ್ದುಲ್ಲಾ ಅವರು ಮಾತನಾಡಿ, ಇದು ನನ್ನ ಮಗಳ ಮನೆಯಾಗಿದ್ದು ತನ್ನ ಮಗಳು ಹಾಗೂ ಅಳಿಯ ಸರ್ಕಾರಿ ಕೆಲಸದಲ್ಲಿ ತುಮಕೂರಿನಲ್ಲಿ ಇರುವುದರಿಂದ ಹಾಸನದಲ್ಲಿರುವ ಈ ಮನೆಯಲ್ಲಿ ವಾಸವಾಗಿರಲಿಲ್ಲ. ನಾನು ಕೂಡ ಆಲೂರಿಗೆ ಹೋಗುವ ಸಂಬಂಧ ತುಮಕೂರಿನ ಮಗಳ ಮನೆಯಿಂದ ಬಂದಾಗ ಮನೆಯನ್ನು ನೋಡಿ ಆಶ್ಚರ್ಯವಾಯಿತು. ಮನೆ ಬಾಗಿಲು ಕೆಳಗೆ ಸೀಳಿರುವುದನ್ನು ನೋಡಿದಾಗ ಅನುಮಾನ ಬಂದಿತ್ತು. ಮುಂದಿನ ಬಾಗಿಲು ತೆಗೆದು ಒಳಗೆ ಹೋಗಿ ನೋಡಿದಾಗ ಬಟ್ಟೆಗಳು ಎಲ್ಲೆಂದರಲ್ಲಿ ಬಿದ್ದಿದ್ದವು. ಕಳ್ಳರು ಹಿಂದಿನ ಬಾಗಿಲಿನಿಂದ ಬಂದು ತನ್ನ ಮಗಳಿಗೆ ಸೇರಿದ ಒಡವೆ ಹಾಗೂ ಹಣವನ್ನು ದೋಚಿಕೊಂಡು ಹೋಗಿದ್ದಾರೆ ಎಂದು ಹೇಳಿದರು.
ಸರ್, ನನ್ನ ಹೆಸರು ಅಬ್ದುಲ್ಲಾ ಅಂತ. ಇದು ನನ್ನ ಮಗಳ ಮನೆ. ನನ್ನ ಮಗಳು ಡೆಪ್ಟಿ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ ತುಮಕೂರಲ್ಲಿದ್ದಾರೆ. ಹಾಗೆ ನಾನು ಕೂಡ ತುಮಕೂರು ಹೋಗಿದ್ದೆ. ತುಮಕೂರಿಂದ ನಾನು ವಾಪಸ್ಸು ಆಲೂರಿಗೆ ಬರಬೇಕು ಅಂತ ಬಂದವನು ಏನು ಮಾಡಿದೆ, ಆಲೂರಿಂದ ಹಾಸನ ಬಂದು ತಿಂಡಿ ಮಾಡ್ಕೊಂಡು ಮನೆಗೆ ಹೋಗೋಣ ಅಂತ ಹೊರಟು ಒಂದ್ಸರಿ ಮಗಳು ಮನೆ ನೋಡ್ಕೊಳ್ಳೋಣ ಅಂತ ಬಂದೆ. ಬಂದ ತಕ್ಷಣ ನಾನು ಇಲ್ಲಿ ಬಾಗಿಲು ತೆಗೆದು ಗೇಟ್ ಬೀಗ ಹಾಕಿ ಇತ್ತು. ನನ್ನ ಕೈಲಿ ಬೀಗದ ಕೀ ಇತ್ತು. ಬೀಗದ ನಾನು ತೆಗೆದು ಒಳಗೆ ನೋಡ್ಬೇಕು. ಒಳಗಡೆ ಬಾಗಿಲು ತೆಗೆಯೋದು, ಬಾಗಿಲ ಹತ್ರ ಬಾಗಿಲ್ದು ಚಕ್ಕೆ ಓಪನ್ ಆಗಿತ್ತು. ನನಗೆ ಅನುಮಾನ ಆಯಿತು. ತಕ್ಷಣ ಪಕ್ಕದ ಮನೆಯವ್ರು ಕೇಳಿದೆ, ಯಾಕೆ ಹಿಂಗಾಗಿದೆ ಅಲ್ಲ ಅಂತ. ಅವರು ನಮಗೆ ಗೊತ್ತಿಲ್ಲಲ್ಲ ಅದ್ರಣ ಅಂತ, ಯಾರು ಬಂದಿಲ್ವಲ್ಲ ಇಲ್ಲಿ ಅಂತಾರೆ. ಅಷ್ಟೊತ್ತು ವಾಪಸ್ ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ಸೈಡ್ ಸಣ್ಣ ಬಾಗಿಲಿದೆ. ಆ ಬಾಗಿಲಿನೊಳಗೆ ಆ ಬಾಗಿಲು ಓಪನ್ ಆಗಿತ್ತು. ಓಪನ್ ಆದಾಗ ಸರ್ ಅದು ಹಿಂಗಾಗಿದೆಯಲ್ಲ, ಒಬ್ಬನಿಗೆ ಭಯ ಆಗಿ ಅಕ್ಕಪಕ್ಕದವ್ರನ್ನ ಕರ್ಕೊಂಡು ಎಲ್ಲ ಒಳಗೆ ನೋಡಿದಾಗ ಈ ಮಗಳದು ಎಲ್ಲ ವಸ್ತುಗಳು ಕೂಡ ಚಲಾಪಿಲಿಯಾಗಿ ಹೋಗಿದ್ದು. ಏನು ಕೂಡ ವಸ್ತುಗಳು ಎಲ್ಲ ಇದೆಲ್ಲ ತೆಗೆದಿಟ್ಟಿದ್ದಾರೆ. ಎಲ್ಲ ರೂಮ್ ಕೂಡ ಎಲ್ಲ ಬೀಗದ ಕೀ ಹೊಗೆ ಎಲ್ಲ ಬೀಗ ಹೊಡೆದು ಎಲ್ಲ ಹಾಳು ಮಾಡಾಕಿದ್ದಾರೆ. ಸುಮಾರು ಒಂದು 200 ಗ್ರಾಮ್ನಷ್ಟು ಚಿನ್ನ ಇತ್ತು ಅಂತ ನಮ್ಮ ಮಗಳ ಅಭಿಪ್ರಾಯ ಮಾಡಿದೆ ಹೇಳಿದ್ದಾರೆ. ಆಮೇಲೆ ಒಂದು 4-5 ಸಾವಿರ ರೂಪಾಯಿ ದುಡ್ಡಿತ್ತು ಅಷ್ಟೇ, ಅಷ್ಟು ಹೋಗಿದೆ ಅಂತ ಕಾಣ್ತಿದೆ. ಬಾಕಿ ಎಲ್ಲ ಸುಮಾರು ನಮ್ಮ ಈ ಮನೆ ತುಂಬ ಸಾಮಗ್ರಿ ಎಲ್ಲ ಹೊಡೆದು ಹಾಳು ಮಾಡಿದ್ದಾರೆ, ಬಾಗಿಲುಗಳೆಲ್ಲ ಹೊಡೆದು ಹಾಳು ಮಾಡಿದ್ದಾರೆ, ಧ್ವಂಸ ಮಾಡಿದ್ದಾರೆ. ಆದಷ್ಟು ಬೇಗ ಇವನ್ನ ಶೀಘ್ರಗತಿಯಲ್ಲಿ ಈ ಕಳ್ಳರನ್ನ ಹಿಡಿದ್ಬಿಟ್ಟು ನಮ್ಗೆ ಆದಷ್ಟು ಅನುಕೂಲ ಮಾಡಿಕೊಡ್ಬೇಕು ಅಂತ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪತ್ನಿಯನ್ನು ಚಾಕುವಿನಿಂದ ತಿವಿದು ಕೊಲೆ ಮಾಡಿದ ಲೋಕನಾಥ್ ಮನೆ ಮುಂದೆ ಮಮತಾ ಶವವಿಟ್ಟು ಕೊಲೆ ಮಾಡಿದವನನ್ನ ಕೆಲಸದಿಂದ ತೆಗೆದುಹಾಕಿ ನ್ಯಾಯ ಕೊಡಿಸುವಂತೆ ಒತ್ತಾಯ. ಹೊಸ ರೇಷನ್ ಕಾರ್ಡ್ ಹಾಗೂ ತಿದ್ದುಪಡಿಗಾಗಿ ಬಂದವರಿಗೆ ಶಾಕ್, ಸರ್ವರ್ ಸಮಸ್ಯೆಗೆ ಜನರಿಂದ ಆಕ್ರೋಶ. ಮತ್ತು ಕಾರು ಪಲ್ಟಿಯಾಗಿ ಮಹಿಳೆ ಸಾವು, ರಾಜ್ಯದ ಮೊದಲ ಬಿಎನ್ಎಸ್ ಪ್ರಕರಣ ಹಾಸನದಲ್ಲಿ ದಾಖಲು. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.